ಏನ್ ಲೇಡೀಸ್ ಫಸ್ಟ್ ಅಂತನಾ? ಓಕೆ.
ಯಾವತ್ತೂ ನಾನೇ ಮಾತಾಡ್ಬೇಕು ಫಸ್ಟು. ಬಂದಂಥ ಎಲ್ಲ ಹಿರಿಯರಿಗೆ ನಮಸ್ಕಾರ, ಹಾಗೆ ಎಲ್ಲ media ಬಾಂಧವರಿಗೆ ಹಾಯ್, ಹಲೋ, ಎಲ್ಲರಿಗೂ ತುಂಬಾ thank you, ನಿಮ್ಮ ಸಮಯನ ನಮಗೆ ಕೊಡ್ತಾ ಇದ್ದೀರಾ. ಸೀದಾ ನಮ್ಮ ಎಲ್ಲಮ್ಮನ ಹಾಡಿಗೆ ಬಂದ್ಬಿಡ್ತೀನಿ. ನಿಮಗೆಲ್ಲ ಹಾಡು ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಯ್ತಾ? ಓಕೆ. ಈ ಹಾಡು ಆಮ್, ಸ್ವಲ್ಪ ಬಯಸ್ಸಾಗಿ ಹೇಳ್ತೀನಿ ನಾನು. This is my favourite song in the album. Saundatti ಎಲ್ಲಮ್ಮನ ಹಾಡು ಅಂತಂದ್ರೇ ಅದೊಂದು ಬೇರೆ ರೀತಿಯ ಎನರ್ಜಿ ಇರುತ್ತೆ, ಬೇರೆ ರೀತಿಯ ಒಂದು ಪವರ್ ಇರುತ್ತೆ. ಆ್ಯಂಡ್ ಈ ಹಾಡಿನ ಮೂಲಕ, ನೃತ್ಯದ ಮೂಲಕ ಅದನ್ನು ನಾವು ನಿಮಗೆ ಡೆಲಿವರ್ ಮಾಡಿದ್ದೀವಿ ಅಂತ ಅಂದ್ಕೊಂಡಿದ್ದೀನಿ. ಪೂರ್ತಿ ಹಾಡನ್ನು ನೀವು ಸಿನಿಮಾದಲ್ಲಿ ನೋಡ್ಬೋದು. ತುಂಬಾ ಎಫರ್ಟ್ ಹಾಕಿ ಸಾಂಗನ್ನು ಮಾಡಿದ್ದೀವಿ. I guess ಈ ಹಾಡನ್ನು ನಾವು ತುಂಬಾ ಕಮ್ಮಿ ಸಮಯದಲ್ಲಿ ಪ್ರಾಕ್ಟೀಸ್ ಮಾಡಿ ಶೂಟ್ ಮಾಡಿದಂಥ ಹಾಡಿದು. ಆ, ನಮ್ಮ ಎಸ್ ನಾರಾಯಣ್ ಸರ್ ಲಿರಿಕ್ಸ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಅದೇನೇ ನನಗೆ I guess ಅರ್ಧ ಎನರ್ಜಿಯನ್ನು ಕೊಟ್ಬಿಡ್ತು. ಆ ಸಾಂಗ್ ಅಷ್ಟು ಚೆನ್ನಾಗಿತ್ತು ಸರ್. ನಾನು ನಿಮಗೆ I guess ಕೇಳಿದ ತಕ್ಷಣ ಕಾಲ್ ಮಾಡಿ ಹೇಳಿದ್ದೆ, ತುಂಬ ಚೆನ್ನಾಗಿದೆ ಸಾಂಗ್ ಅಂತ. ಆ್ಯಂಡ್ ನಾವು ತುಂಬ ಕಮ್ಮಿ ಎಲ್ಲಮ್ಮನ ಸಾಂಗನ್ನು ಕೇಳಿರೋದು, ಆ್ಯಂಡ್ ನಾನು ಪರ್ಸ್ನಲಿ ಕೇಳಿರೋದು ತುಂಬ ಕಮ್ಮಿ ಇತ್ತು. ಆ್ಯಂಡ್ ಈ ಸಾಂಗನ್ನು ನನಗೆ ಮಾಡೋಕ್ಕೆ ಸಿಗ್ತಿದೆ ಅಂತ ಅಂದ್ಕೊಂಡಾಗ I felt I guess I am lucky. ಇಂಥ ಒಂದು ಪವರ್ಫುಲ್ ಸಾಂಗನ್ನು, ಅದನ್ನು ನಮ್ಮ ಮೋಹನ್ ಮಾಸ್ಟರ್ ಕೋರಿಯೋಗ್ರಫಿಯಲ್ಲಿ. ಇನ್ಫ್ಯಾಕ್ಟ್ ಅವ್ರ ಬಗ್ಗೆ ನಾನು ಹೇಳಲೇಬೇಕು. ಅವ್ರ ಟೀಮ್ ಆಗಿರ್ಬೋದು, ಅವರಾಗಿರ್ಬೋದು, ತುಂಬಾ ಶ್ರಮಪಟ್ಟು, ನಾನು ಹೇಳ್ದಂಗೆ ತುಂಬ ಕಮ್ಮಿ ಸಮಯ ಇತ್ತು ನಮ್ಮ ಹತ್ರ ಪ್ರಾಕ್ಟೀಸ್ ಮಾಡೋಕ್ಕೆ ಕೂಡ. ತುಂಬ ಪರ್ಸ್ನಲ್ ಆಗಿ ತುಂಬಾ ಎಫರ್ಟ್ ಹಾಕಿ ಪರ್ಸ್ನಲ್ ಅಟೆನ್ಷನ್ ಕೊಟ್ಟು ಅವ್ರ ಟೀಮ್ ಆಗಿರ್ಬೋದು, ಪ್ರತಿಯೊಂದು ಸ್ಟೆಪ್ಪನ್ನು ಕೂಡ ಆ, ಇಲ್ಲ ನಾವು ಇದನ್ನು ಹೀಗೆ ಮಾಡೋಣ, ಹಾಗೆ ಮಾಡೋಣ ಅಂತ ಅಷ್ಟು ಎಫರ್ಟ್ ಹಾಕಿ ನನಗೆ ಹೇಳ್ಕೊಟ್ಟಿದ್ದಾರೆ. I guess ಪ್ರತಿದಿನ ಆಲ್ಮೋಸ್ಟ್ ಎಂಟೊಂಬತ್ತು ತಾಸು ನಾನು ಪ್ರಾಕ್ಟೀಸ್ ಮಾಡಿದ್ದೀನಿ ಈ ಹಾಡನ್ನು. ಸರ್ ಸ್ಟುಡಿಯೋದಲ್ಲಿ ಪ್ರಾಕ್ಟೀಸ್ ಮಾಡಿ ಮತ್ತೆ ಮನೆಗೆ ಬಂದು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ, because ಸಮಯದ ಅಭಾವ ಇದ್ದಿದ್ದರಿಂದ ನಮ್ಗೆ ಜಾಸ್ತಿ ದಿನ ಇರಲಿಲ್ಲ ಪ್ರಾಕ್ಟೀಸ್ ಮಾಡೋದಕ್ಕೆ. ಸೊ ಇರೋ ಎರಡು ದಿನದಲ್ಲೇ ನನಗೆ ಚೆನ್ನಾಗಿ ಎಫರ್ಟ್ ಹಾಕಿ ಚೆನ್ನಾಗಿ ಕಲ್ತ್ಕೋಬೇಕು ಅಂತಿತ್ತು. ಇನ್ನೊಂದು ರೀಸನ್ ಏನಾಗಿತ್ತು ಅಂತಂದರೆ, ನಮಗೆ ಶೂಟಿಂಗ್ ಮಾಡೋಕ್ಕಿದ್ದಿದ್ದು ಎರಡೇ ದಿನ ಸಾಂಗನ್ನು, ಆ್ಯಂಡ್ ಸಾಂಗ್ ತುಂಬಾ ಉದ್ದ ಇತ್ತು. ಆ್ಯಂಡ್ ನಾವು ಇಲ್ಲಿ ಹಿಂದೆ ಸ್ವಲ್ಪ ಶ್ರಮ ಹಾಕಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋದರೆ I guess ಅಲ್ಲಿ ಕಮ್ಮಿ ಸಮಯ ಆಗ್ಬೋದು ಅನ್ನೋ ಒಂದು ಭಾವನೆಯಿಂದ ಆ, ಇನ್ನೂ ಎಕ್ಸ್ಟ್ರಾ ಎಫರ್ಟ್ ಹಾಕಿ ನನ್ನ ತಲೆಯಲ್ಲಿ ಇಟ್ಕೊಂಡು ಚೆನ್ನಾಗಿ ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಆ್ಯಂಡ್ ಶೂಟಲ್ಲಿ ಕೂಡ I guess ನಾವು ಎರಡು ದಿನ ಅಂತ ಅಂದ್ಕೊಂಡಿದ್ವಿ, ಆಲ್ಮೋಸ್ಟ್ ಒಂದೂವರೆ ಒಂದು ಮುಕ್ಕಾಲು ದಿನದಲ್ಲಿ ನಾವು ಶೂಟಿಂಗ್ ಮುಗಿಸಿದ್ದೀವಿ ಇದನ್ನು. I guess ಅದು ಸಾಧ್ಯ ಆಗಿದ್ದು ನಮ್ಮ ಟೀಮ್ ಎಫರ್ಟಿಂದ.
ನಮ್ಮ ಡೈರೆಕ್ಟರ್ ಎಸ್ ನಾರಾಯಣ್ ಸರ್ ಆಗಿರ್ಬೋದು, ದಾಸ್ ಸರ್ ಆಗಿರ್ಬೋದು, ಅಷ್ಟು ಬ್ಯೂಟಿಫುಲ್ ಆಗಿ ಆ ಹಾಡನ್ನು ತೋರಿಸಿದ್ದಾರೆ. ಆ ಲೈಟಿಂಗ್ ಆಗಿರ್ಬೋದು, ಕಲರಿಂಗ್ ಆಗಿರ್ಬೋದು, ನನಗೆ ಆ್ಯಸ್ I said ಸ್ವಲ್ಪ ಬಯಸಾಗೆ ಹೇಳಬೇಕಾಗುತ್ತೆ, ತುಂಬಾ ಇಷ್ಟ ಆಗಿದೆ. ಆ್ಯಂಡ್ ಮೋಹನ್ ಮಾಸ್ಟರ್ ಕೋರಿಯೋಗ್ರಫಿ ಆಗಿರ್ಬೋದು, ಆ್ಯಂಡ್ ಅನನ್ಯ ಭಟ್ ಅವರ ಹಾಡು, I mean ಅವರ ಧ್ವನಿ ಒಂದು ಹಾಡಿಗೆ ಸೇರಿದಾಗ ಅದರಲ್ಲಿ ಮತ್ತು ಎನರ್ಜಿ ಜಾಸ್ತಿ ಆಗುತ್ತೆ. So in short I guess ಎಲ್ಲನೂ ಪ್ರಾಪರಾಗಿ ಕೂಡಿ ಬಂತು ಈ ಹಾಡಿಗೋಸ್ಕರ. ಆ್ಯಂಡ್ ನಿಮಗೆಲ್ಲ ನಮ್ಮ ಶ್ರಮ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಗೆ ಇಷ್ಟ ಆಯಿತು ಅಂತಂದರೆ ನಮ್ಮ ಶ್ರಮಕ್ಕೆ ಪ್ರತಿಫಲ ಸಿಕ್ಕಾಗೇನೆ. So yeah, thank you so much ಬಂದಿದ್ದಕ್ಕೆ. ಅಗೇನ್ ನಿಮ್ಗೆ ಇಷ್ಟ ಆಯಿತು ಅಂತಂದರೆ ತಿಳಿಸಿ ನಮಗೆ ಹೇಗೆ ಅನ್ನಿಸ್ತು ಅಂತ. Thank you.
ನಿಮ್ಮ ಪಾತ್ರ ಯಾವ ರೀತಿ?
ನನ್ನ ಪಾತ್ರದ ಬಗ್ಗೆ ಈ ಸಿನಿಮಾದಲ್ಲಿ ಹೇಳಬೇಕು ಅಂತಂದರೆ ಒಂದು ಗರ್ಲ್ ನೆಕ್ಸ್ಟ್ ಡೋರ್ ಟೈಪಲ್ಲೇ ಬರುತ್ತೆ. ಒಂದು ಮುಗ್ಧವಾದಂಥ ಕ್ಯಾರೆಕ್ಟರ್ ಅಂತ ಹೇಳ್ಬೋದು. ಈ ಹಾಡು ಯಾವ ಸಿಚುವೇಶನಲ್ಲಿ ಬರುತ್ತಲ್ಲ, ಆ ಸಿಚುವೇಶನ್ ಕೂಡ ತುಂಬಾ ಇಮೋಷ್ನಲ್ ಆಗಿದೆ. ನಾನೊಂದು ಒಂದು ಡಿಫಿಕಲ್ಟ್ ಸಿಚುವೇಶನಲ್ಲಿ ಸಿಕ್ಕಾಕೊಂಡಾಗ ನಮ್ಮ ಎಲ್ಲಮ್ಮನ ನೆನೆಸ್ಕೊಂಡು ಹಾಡುವಂಥ ಹಾಡಿದು. ಸೊ ಯಾ,
ಇಬ್ಬರು ಇದ್ದಾರೆ, ಕಾಂಬಿನೇಷನ್ ಯಾವ ರೀತಿ?
ಕೇಳಿಸ್ಲಿಲ್ಲ ಸರ್.
ದುನಿಯಾ ವಿಜಯ್ ಇದ್ದಾರೆ, ಶ್ರೇಯಸ್ ಇದ್ದಾರೆ, ನಿಮ್ಮ ಪಾತ್ರ ಯಾವ ರೀತಿ, ಕಾಂಬಿನೇಷನ್ ನೀವು ಆ್ಯಕ್ಟ್ ಮಾಡಿದ ರೀತಿ ಮಾಡಿದ್ರು?
ತುಂಬಾ ಖುಷಿ ಆಯಿತು ಎಲ್ಲರ ಜೊತೆನೂ ಕೆಲಸ ಮಾಡೋದಕ್ಕೆ. ನೀವು ಹೇಳ್ದಂಗೆ ತುಂಬ ದಿಗ್ಗಜರಿದ್ದಾರೆ. ದುನಿಯಾ ವಿಜಯ್ ಸರ್ ಎಕ್ಸ್ಪೀರಿಯನ್ಸ್ ಮುಂದೆ I mean ಅವರನ್ನು ಅಲ್ಲಿ ಆ್ಯಕ್ಟಿಂಗ್ ಮಾಡೋದು ಪರ್ಸ್ನಲಾಗಿ ನೋಡೋಕ್ಕೇ ಒಂದು ತುಂಬಾ ಖುಷಿ ಆಗ್ತಾ ಇತ್ತು. ಅವ್ರಿಗೆ ಅಷ್ಟು ಎಕ್ಸ್ಪೀರಿಯನ್ಸ್ ಇದೆ, ಅಷ್ಟು ಮೂವೀಸನ್ನು ಮಾಡಿದ್ದಾರೆ. ಬಟ್ ನಾನು ಅವರನ್ನು ಫಸ್ಟ್ ಡೇ ಶೂಟಿಂಗ್ ಮಾಡ್ತಾ ನೋಡುವಾಗ ತುಂಬಾ ಸರ್ಪ್ರೈಸ್ ಆದೆ ನಾನು. Because ಒಂದು ತುಂಬ ದೊಡ್ಡ ಸೀಕ್ವೆನ್ಸ್ ಇತ್ತು ನಂದು ಮತ್ತು ವಿಜಯ್ ಸರಿಂದು. ಆ್ಯಂಡ್ ನಮ್ಮ ಡೈರೆಕ್ಟರ್ ಎಸ್ ನಾರಾಯಣ್ ಸರ್ ತುಂಬಾ ಸೀಕ್ವೆನ್ಸಸ್ ಹೇಳಿದರು, ಇದನ್ನ ಅಲ್ಲಿ ಮಾಡಬೇಕು, ಅದನ್ನ ಇಲ್ಲಿ ಮಾಡಬೇಕು. ಆ್ಯಂಡ್ is very particular. ಅವ್ರಿಗೆ ಅದನ್ನು ಎಲ್ಲಿ ಮುಟ್ಟಬೇಕು ಅಲ್ಲೇ ಮುಟ್ಟಬೇಕು, ಯಾವ ಆ್ಯಂಗಲಲ್ಲಿ ಕೈ ಇರಬೇಕು ಅದೇ ಆ್ಯಂಗಲಲ್ಲಿ ಕೈ ಇರಬೇಕು. ಆ್ಯಂಡ್ ವಿಜಯ್ ಸರು ಆ ಸೀನ್ ಪ್ರಾಕ್ಟೀಸನ್ನು ಆಲ್ಮೋಸ್ಟ್ ಒಂದು ಹತ್ತು ಹದಿನೈದು ಸತಿ ನನ್ನ ಜೊತೆಗೆ ಮಾಡಿದ್ದಾರೆ. ಅಂದರೆ ಬಿಫೋರ್ ಲೈಟಿಂಗ್ ಎಲ್ಲ ರೆಡಿ ಆಗಲ್ಲಿವರೆಗೂ is like ಇನ್ನೊಮ್ಮೆ ಮಾಡೋಣಮ್ಮ, ಇನ್ನೊಮ್ಮೆ ಆಯಿತಾ, ಇನ್ನೊಮ್ಮೆ ಆಯಿತಾ ಅಂತ ಹೇಳ್ಕೊಂಡು ಪಾಪ ಅವ್ರು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ರಲ್ಲ, that actually showed the professionalism that he has. ಅಂದರೆ ನಾನು ಸ್ಟಾರು, ನಾನು ಇಷ್ಟೊಂದು ಮೂವೀಸ್ ಮಾಡಿದ್ದೀನಿ, ಅದೆಲ್ಲ ಏನು ದೊಡ್ಡ ವಿಷಯ. ಅವರಿಗೆ actually I guess S Narayan sir work culture ಕೂಡ ಗೊತ್ತಿತ್ತು ಅವರಿಗೆ. He knew that sir ತುಂಬಾ ಪರ್ಟಿಕ್ಯುಲರ್, ಅವ್ರಿಗೆ ಹೀಗೆ ಬರಬೇಕು ಹಾಗೆ ಬರಬೇಕು ಅಂತ. ಸೊ ಅಷ್ಟೊಂದು ಸತಿ ಪ್ರಾಕ್ಟೀಸ್ ಮಾಡಿ ಆ ಸೀನನ್ನು ನಾವು ಮಾಡಿದ್ವಿ. ಆ್ಯಂಡ್ I guess ಒಂದೆರಡು ಟೇಕಲ್ಲಿ ಮತ್ತೆ ಬಂದ್ಬಿಡ್ತು.
ನಾರಾಯಣ ಸ್ಕೂಲಲ್ಲಿ
ಡಿಸಿಪ್ಲಿನ್, ಪಂಕ್ಚುಯಾಲಿಟಿ. ಆರು ಗಂಟೆಗೆ ಶಾಟ್ ತೆಗಿಲೇಬೇಕು ಅಂತಂದರೆ ತೆಗಿಲೇಬೇಕು, ಅದು ಮಿಸ್ ಆಗಲ್ಲ. ಆ್ಯಂಡ್ ಅವರು ಇನ್ನೊಂದು ಅಂತಂದರೆ ತಿಂಡಿ ತಿಂದೇನೆ ಶಾಟ್, I mean ತಿಂಡಿ ತಿಂದ್ಬಿಟ್ಟು ಶಾಟ್ ತೆಗಿಯಲ್ಲ, ಶಾಟ್ ಆದಮೇಲೆ ತಿಂಡಿಗೆ ಬಿಡೋದು. ಅದಕ್ಕೂ ಮುಂಚೆ ನಾವು ಯಾರೂ ತಿಂಡಿ ತಿನ್ನಂಗೇನೆ ಇರಲಿಲ್ಲ. ಬಟ್ ಸ್ವಲ್ಪ ನಂಗೊಂದು ಸ್ವಲ್ಪ ಕನ್ಸೆಷನ್ ಸಿಗ್ತಾ ಇತ್ತು, because ನಂಗೆ ಬೇಗ ಹಶು ಆಗೋದು. ಸೊ ಇರಲಿ ಪರವಾಗಿಲ್ಲಮ್ಮ, ತಿನ್ನು ತಿನ್ನು ಅಂತ ಹೇಳ್ತಾ ಇದ್ರು. But yeah, he's very punctual. And ಅವ್ರ ಸೆಟ್ಟಲ್ಲಿ ಕೂಡ ತುಂಬ ಪಂಕ್ಚುಯಲ್ ಆಗಿರ್ತಾರೆ ಎಲ್ಲರೂ, ತುಂಬಾ ಒಬಿಡಿಯಂಟ್ ಆಗಿರ್ತಾರೆ. And yeah, that is what I learn, discipline.
Performance ಅವರಿಂದ ಬೇರೆ ಡೈರೆಕ್ಟರ್ ಕೆಲಸ ಮಾಡೋದು ಲೊಕೇಶನ್ ನೋಡೋದು ಭಾಳ ಇದೆ. ಪರ್ಫಾರ್ಮೆನ್ಸ್ ಏನು?
ನಾನು ಇದನ್ನು ಹೇಳ್ಬೋದೋ ಇಲ್ಲೋ ಗೊತ್ತಿಲ್ಲ, ಬಟ್ ನಮ್ಮ ಸೆಟ್ಟಲ್ಲಿ ಮಾನಿಟರ್ ಇರ್ತಾ ಇರಲಿಲ್ಲ. ಸೊ ನನಗೆ ಅದು ಆ್ಯಕ್ಚುಲಿ ಅದರ ಅನುಭವ ಇರಲಿಲ್ಲ. ಪ್ರತಿಯೊಂದು ಸೆಟ್ಟಲ್ಲೂ, ನಾನು ಮಾಡಿರೋದು ತುಂಬಾ ಕಮ್ಮಿ ಮೂವೀಸ್ ಆದ್ರೂ ಪ್ರತಿಯೊಂದು ಸೆಟ್ಟಲ್ಲೂ ಮಾನಿಟರ್ ಇರ್ತಾ ಇತ್ತು. ಸೊ ನನಗೆ ಅದೊಂದು ಐಡಿಯಾ ಬರ್ತಾ ಇತ್ತು, ನಾನು ಹೇಗೆ ಮಾಡಿದ್ದೀನಿ ಈ ಶಾಟನ್ನು, ಹೇಗೆ ಕಾಣಿಸ್ತಾ ಇದ್ದೀನಿ, ನಾನು ಬೇರೆ ಏನಾದರೂ ಥರ ನಿಂತ್ಕೋಬೇಕಾ, ಹಾಗೆ ಹೇಗೆ ಏನಾದರೂ ಯೋಚನೆ ಮಾಡಿ, ಅಂದರೆ ಅದಕ್ಕೆ ಗೊತ್ತಾಗೋದು ಮಾನಿಟರಲ್ಲಿ. ನಮ್ಮ ಸೆಟ್ಟಲ್ಲಿ ಮಾನಿಟರೇ ಇರ್ತಾ ಇರಲಿಲ್ಲ. ಸರಿಗೆ he has so much of experience. ಅವ್ರು ಯಾವತ್ತೂ ಹೀಗೆ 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 ನೋಡಿನೇ ಎಲ್ಲ ಸೆಟ್ ಮಾಡಿಬಿಡೋರು. ಸೊ ಅದು ನಂಗೆ ತುಂಬಾ ಸರ್ಪ್ರೈಸ್ ಆಗೋದು. I mean, ಇವ್ರಿಗೆ ಹೆಂಗೆ ಗೊತ್ತಾಗುತ್ತೆ, ಹಿಂಗೆ ಸುಮ್ಮನೆ ನೋಡಿಬಿಟ್ಟು ಹೇಳ್ಬಿಡ್ತಾರಲ್ಲ, ಈ ಆ್ಯಂಗಲ್ ಪರ್ಫೆಕ್ಟ್ ಆಗಿದೆ, ಇದು ಸರಿಯಾಗಿದೆ, ಇಲ್ಲ ಸ್ವಲ್ಪ ಹಿಂಗೆ ಟರ್ನ್ ಆಗಿ ನಿಂತ್ಕೋ, ಚಿನ್ ಅಪ್ ಮಾಡು, ಚಿನ್ ಡೌನ್ ಮಾಡು, ಎಲ್ಲ ಲೈಕ್ ಬರೇ ಕ್ಯಾಮ್ರಾ ಹತ್ರ. ಹಾಂ, ಇನ್ನೊಂದು ವಿಷಯ ಅಂತಂದರೆ ಸರ್ ಕುತ್ಕೊಳ್ಳಲ್ಲ ಎಲ್ಲೂ. ಸೊ ಮಾನಿಟರ್ ಇದ್ದಾಗ ಏನಾಗುತ್ತೆ, ಡೈರೆಕ್ಟರ್ಸ್ ಯೂಶ್ವಲಿ ಮಾನಿಟರ್ ಹತ್ರ ಕೂತಿರ್ತಾರೆ. ಆ್ಯಂಡ್ ನಾವು ಕೂಡ ಸೀನ್ ಆದಮೇಲೆ ಹೋಗಿ ಮಾನಿಟರ್ ಹತ್ರ ಕೂತ್ಕೊಂಡು ನೋಡ್ತೀವಿ ಆ ಸೀನನ್ನು. ಸೊ ಈ ಸಿಸ್ಟಮೇನೇ ಇರಲಿಲ್ಲ ನಮ್ಮ ಸೆಟ್ಟಲ್ಲಿ. ಮಾನಿಟರು ಇರ್ತಾ ಇರಲಿಲ್ಲ, ಅವರು ಕುತ್ಕೋತಾ ಇರಲಿಲ್ಲ. ಅವ್ರು ಯಾವತ್ತೂ ಕ್ಯಾಮ್ರಾ ಪಕ್ಕದಲ್ಲೇ ಇರೋರು. ಅಂದರೆ ಕ್ಯಾಮ್ರಾ ಆ್ಯಂಗಲಿಂದ ಅವರು ಕೂಡ ಆ ಸೀನನ್ನು ನೋಡೋರು. ಪ್ರತಿದಿನ, ಪ್ರತಿ ಮೊಮೆಂಟ್, ಪ್ರತಿ ಸೀನನ್ನು ಅವರು ಕ್ಯಾಮ್ರಾ ಆ್ಯಂಗಲಿಂದನೇ ನೋಡೋರು. ಆ್ಯಂಡ್ ಅವರು ಅದೇ ರೀತಿ ನಮ್ಗೆ ಹೇಳ್ಕೊಡೋರು. ಅವ್ರು ಹೇಳಿದ್ದೆ ನಮಗೆ ವೇದವಾಕ್ಯ ಸೆಟ್ಟಲ್ಲಿ. ಅವ್ರು ಹೇಳಿದ್ರು ಅಂತಂದರೆ, ಇಲ್ಲ ನೀನು ಚಿನ್ ಡೌನ್ ಮಾಡಿದರೆ ಸರಿ ಕಾಣಿಸ್ತಿದೆ ಅಂತಂದರೆ ನಾನು ಚಿನ್ ಡೌನ್ ಮಾಡೇನೆ ಮಾಡ್ತಾ ಇದ್ದೆ. ಆ್ಯಂಡ್ ಇಲ್ಲ ಹೇರನ್ ಹಿಂದೆ ಹಾಕೊಂಡು ಮಾಡು ಅಂತಂದರೆ ಹೇರನ್ ಹೇರನ್ ಹಿಂದೆ ಹಾಕ್ಕೊಂಡೇ ಮಾಡ್ತಾ ಇದ್ದೆ. So this was my experience working with S Narayan sir. Sorry, best monitor. ಹೌದು ಸರ್, ನೀವು ಹೇಳಿದ್ದು ಕರೆಕ್ಟ್, ಅವರೇ best monitor.
That's lovely, you are very lucky. ಹಾಗಿದ್ರೆ ಆ ಸ್ಕೂಲ್ಗೆ ಹೋಗಿ ಬಹಳಷ್ಟು ಪಾಠ ಕಲ್ತ್ಕೊಂಡಿದ್ದೀರಾ.
Yes.
ಓವರ್ ಟು ಶ್ರೇಯಸ್ ಮಂಜು, ನಿಮ್ಮ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿ.
ಎಲ್ರಿಗೂ ನಮಸ್ಕಾರ.
ತುಂಬ ಖುಷಿ ಆಗ್ತದೆ ಮೊದಲನೇದಾಗಿ ಎಲ್ಲರೂ ನೋಡೋದಕ್ಕೆ. ಹಾಗೆ thank you ಎಲ್ಲರೂ ಬಂದಿರೋದಕ್ಕೆ. ಸಾಂಗ್ ಫಸ್ಟ್ ಟೈಮ್ ಆ್ಯಕ್ಚುಲಿ ನಾನು ನೋಡಿದ್ದು ಇವತ್ತಿಗೆ. ನಮ್ಮ ಮಾರುತ ಸಿನಿಮಾದ ಸ್ಪೆಷಲ್ ಏನು ಅಂತ ಹೇಳಿದರೆ, ನನಗೆ ಯಾವಾಗಲೂ ಒಂದು ಮನ್ಸಾರೆ ಹೇಳ್ತಾರೆ, ಒಂದು ಖುಷಿ ಏನು ಇಲ್ಲ, ಒಂದು ಭಯ ಏನು ಅಂತ ಹೇಳಿದ್ರೆ, ನಾನು ನೋಡಿರಲ್ಲ ಯೂಶಲಾಗಿ. ಯಾಕಂದರೆ ಬೇರೆ ಸಿನಿಮಾದಲ್ಲಿ ನಾನು ನೋಡಿರ್ತೀನಿ ಯೂಶಲಾಗಿ, ನೋಡ್ಬಿಟ್ಟು ಇದು ಓಕೆ, ಇದು ಹಿಂಗೆ ಬಂದಿದೆ ಅಂತ ನಂಗೆ ಗೊತ್ತಿರುತ್ತೆ ಸಿನಿಮಾ ನೋಡುತ್ತೆ. ಇದು ನೋಡ್ಬೇಕಂದ್ರೆ ಎಕ್ಸೈಟ್ಮೆಂಟ್ ಇರುತ್ತೆ, ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಹೆಂಗಿದೆಯಾ ಅಂತ. ಫಸ್ಟ್ ಶಾರ್ಟ್ ಓಪನ್ ಆಗಿನ ಮುಂಚೆ ರಮೇಶ್ ಸರ್ ಒಂದು ಮಾತು ಹೇಳಿದ್ರು ಮೊನ್ನೆ ಸಿಕ್ಕಿದಾಗ, ನೀವು ಲಿರಿಕಲ್ ವೀಡಿಯೋ ನೋಡಿ ಆಮೇಲೆ ನೀವು ಮಾತಾಡಲ್ಲ ನೋಡಿ ಅಂತ ಏನೋ ಹೇಳಿದ್ರು. ಜನರಲ್ಲೇ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಫಸ್ಟ್ ಶಾರ್ಟ್ ನೋಡಿದಾಗ ನನಗೆ ಒಂದು ಫೇಡ್ ಔಟ್ ಒಂದು ಶಾರ್ಟ್ ಓಪನ್ ಆದ ನಾನು ಬೃಂದಾಗ ಹೇಳ್ದೆ, ಪಕ್ಕ ಇದು ಯಾವುದೋ ಕ್ರೇಜಿ ಆಗಿದೆ ಅಂತ. ಹೆಂಗೆ ಹೇಳ್ತಿರೋದು, ಇನ್ನೂ ಸಾಂಗೇ ಸ್ಟಾರ್ಟ್ ಆಗಿಲ್ಲ ಅಂತ. ಇಲ್ಲ ಓಪನಿಂಗ್ ನೋಡಿ ಯಾಕೋ ಒಂದು ಫೀಲಿಂಗ್ ಬರ್ತಾ ಇದೆ ಅಂತ. ಫಸ್ಟ್ ಶಾರ್ಟ್ ಬೃಂದಾಗ ಒಂದು ಒಂದು ಏನು ದೇವತೆದು ಒಂದು ಬ ಒಂದು ಭಕ್ತಿ ಲುಕ್ಕಲ್ಲಿರೋದು ಒಂದು ಫೋಟೋ ನೋಡ್ಬಿಟ್ಟು ನನಗೆ ಅಬ್ಬಾ ಅಬ್ಬಾ ಅನಿಸ್ತು. ಲೈಕ್ ಪ್ರತಿಯೊಬ್ಬ ಆ್ಯಕ್ಟ್ರಿಗೂ ಯೂಶಲಾಗಿ ಒಂದೇನೋ ಒಂದು ಡಿವೈನ್ ಫೀಲ್ ಇರೋ ಒಂದು ಲುಕ್ ಬಂದರೆ ಅದು ನೋಡೋಕ್ಕೆ ಒಂದು ಖುಷಿ. ಇತ್ತೀಚೆಗೆ ಯಾವುದೇ ಸಿನಿಮಾಗಳು ತೊಗೊಂಡ್ರು ಹೀರೋಯಿನ್ ಅಂದರೆ ಗ್ಲ್ಯಾಮರು, ಹೀರೋಯಿನ್ ಅಂದರೆ ಎಕ್ಸ್ಪೋಸಿಂಗ್, ಈ ಥರನೇ ಆಗೋಗಿದೆ. ಬಟ್ ಯಾವಾಗಲೂ ಹುಡುಗರಿಗೆ ಇಷ್ಟ ಆಗುತ್ತೆ ಅಂತ ಹೇಳಿದ್ರೆ ಇಂಡಿಯನ್ ಹುಡುಗಿರು ಇಂಡಿಯನ್ ಕಲ್ಚರ್ ಇದ್ದರೆ ನಾವು ನಮ್ಗೆ ಹುಡುಗರಿಗೆ ಇಷ್ಟ. ಬಟ್ ಈ ಈ ದೇವ್ರ ಸಾಂಗ್ ಇದ್ದಾಗ ನನಗೆ ನನಗೆ ಏನು ನೋಡಿರಲಿಲ್ಲ, ಒಂದು ಒಂದು ಶಾರ್ಟ್ ನೋಡಿದ ತಕ್ಷಣ I was like totally taken aback. First credits ಅದಕ್ಕೆ ಆ್ಯಕ್ಚುಲಿ ಸಲ್ಲಬೇಕಾಗಿರೋದು ಡೈರೆಕ್ಟ್ರಿಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಲಿರಿಕ್ಸ್ ಅವ್ರು ಬಂದಿದ್ದು ನನ್ನ ಪರ್ಸ್ನಲ್ ಫೇವ್ರೇಟ್ ಸಾಂಗು ಇದು, ಮತ್ತು ಇನ್ನೊಂದು ಹರಿಚರಣ್ ಇನ್ನೊಂದು ಹೇಳಿದ್ರು, ನನಗೆ ಅವೆರಡು ಪರ್ಸ್ನಲ್ ಫೇವ್ರೇಟು. ತುಂಬ ತುಂಬ ಇಷ್ಟ ಆಗಿದೆ ಲಿರಿಕ್ಸು. ಒಂದು ದೇವಿ ಮೇಲೆ ಹಾಡು ಮಾಡೋದು ಸಿನಿಮಾ ಕತೆಗೆ ಸೂಕ್ತವಾಗಿ ದೇವಿ ಮೇಲೆ ಹಾಡು ಮಾಡೋದು ತುಂಬ ತುಂಬ ಕಷ್ಟ. ಬಟ್ ಕತೆ ಕತೆಗೆ ಕರೆಕ್ಟಾಗಿ ಬ್ಲೆಂಡ್ ಆಗೋ ಥರ ಒಂದು, ಯಾಕೆ ನನಗೆ ಕತೆ ಗೊತ್ತಿರೋದ್ರಿಂದ ಒಂದು ವಿಜುವಲ್ಸ್ ಎಲ್ಲ ನೋಡಿದಾಗ ತುಂಬ ತುಂಬ ಇಷ್ಟ ಆಯ್ತು. ಹಾಗೂ ಬೃಂದ ಅವ್ರ ಎಮೋಷನ್ಸು ಯಪ್ಪ ತುಂಬ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಮಾಡಿದ್ರು. ನನಗೆ ಆ್ಯಸ್ ಅನ್ ಆರ್ಟಿಸ್ಟ್ ನನಗೆ ಅನಿಸ್ತಾ ಅಂದರೆ, ಓ ಬೃಂದಾಗ ಒಂದು ಒಳ್ಳೆ ಸಾಂಗ್ ಸಿಕ್ಬಿಡ್ತಲ್ಲ, ಒಂದು ಒಳ್ಳೆ ಪೋಸ್ಟರ್ ಸಿಕ್ಬಿಡ್ತಲ್ಲ, ನಮ್ದು ಯಾವ ಗುರು ಅಂತ ಕಾಯ್ತಾ ಇದೀನಿ. ಸೊ ಜೊತೆಗೆ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ, ನಾರಾಯಣ್ ಸರ್ ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರೆ ಅವ್ರ ಜೊತೆ ಹೇಳಬೇಕಂದ್ರೆ, ಫಸ್ಟ್ ಡೇ ಸೆಟ್ಟಿಗೆ ಬಂದಾಗ ನನಗೆ ಒಂದು ಅರ್ಥ ಆಗಿದೆ ಏನು ಅಂತ ಹೇಳಿದ್ರೆ, ಸರ್ಗೆ ಏನು ಬೇಕೋ ಅದೇ ಥರ ಆ್ಯಕ್ಟ್ ಮಾಡೋಕೆ. ಯಾಕಂದರೆ ಯೂಶ್ವಲಾಗಿ ಅವ್ರು ಈ ಥರ ಅಂತ ಹೇಳಿದಾಗ ನಾನು ನಾನು ಏನೇ ಟ್ರೈ ಮಾಡೋದು ಅದು ವರ್ಕ್ ಆಗ್ತಾ ಇರಲಿಲ್ಲ. ಬಟ್ ನಾನು ಆ್ಯಸ್ ಅನ್ ಆ್ಯಕ್ಟರ್ ಏನೇ ಹೇಳಿದ್ರು ನಾನು ಕೇಳ್ತಾ ಇದ್ದೆ, ಓಕೆ ಇದು ವರ್ಕ್ ಆಗ್ತಾಯಿಲ್ಲ ಅನ್ಸುತ್ತೆ, ಇದೇನು ಇದು ಇವರೇನು ಹೇಳ್ತಾರೆ ಅಂತ. ಬಟ್ ಒಂದು ನನಗೆ ತುಂಬ ತುಂಬ ಈಸಿಯಾಗಿ ಬರುತ್ತೆ ಅಂತ ಹೇಳಿದ್ರೆ ವೇರಿಯೇಷನ್ಸ್. ಆ್ಯಕ್ಟ್ ಮಾಡೋದು ಈಸಿ, ಸುಮ್ಮನೆ ಏನೋ ಹೇಳಿದ್ರೆ ಏನೋ ಒಂದು ಮಾಡಿಬಿಟ್ಟು ರೆಫರೆನ್ಸ್ ಒಂದಷ್ಟು ಮೂವೀಸ್ ನೋಡುತ್ತೀವಿ ಏನೋ ಮಾಡ್ಬಿಟ್ಟು ಹೋಗೋದು. ಬಟ್ ವೇರಿಯೇಷನ್ಸ್, ಒಂದು ಡೈಲಾಗಲ್ಲಿ ವೇರಿಯೇಷನ್ಸ್ ಹೇಳ್ಕೊಡ್ತಾರಲ್ಲ, ಅದಕ್ಕೆ ನಂಗೆ ನಿಜವಾಗ್ಲೂ ನಾನು ಟಿಲ್ now ನಾನು ವರ್ಕ್ ಮಾಡಿರೋ ಡೈರೆಕ್ಟರ್ಸಲ್ಲಿ the best director ನಂಗೆ ವೇರಿಯೇಷನ್ಸ್ ಹೇಳ್ಕೊಡೋದು ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಮನ್ಸರ ನನ್ನ ನನ್ನ ಅದು ಎರಡನೇ ಎರಡನೇ ಮಾತಿಲ್ಲ. ಜೊತೆಗೆ ಪ್ರೊಡ್ಯೂಸರ್ಸ್, ನಾನು ಏನಕ್ಕೆ ಇಲ್ಲಿ ಪ್ರೊಡ್ಯೂಸರ್ಸ್ ಹೇಳ್ತೀನಿ ಅಂತ ಹೇಳಿದ್ರೆ, ಇವಾಗ ಮಂಜು ಸರ್ ನಮ್ಮ ತಂದೆ ಅಂತಲ್ಲ, ನಾನು ಯಾವಾಗಲೂ ಪ್ರೊಡ್ಯೂಸರ್ ಅಂದರೆ ಅವರು ಪ್ರೊಫೆಷ್ನಲಿ ಕಾಸು ಇಸ್ಕೊಂಡಿದ್ದೀನಿ, ನಾನು ಫ್ರೀಯಾಗಿ ಆ್ಯಕ್ಟ್ ಮಾಡಿಲ್ಲ. <laughs> ನಿಜವಾಗ್ಲೂ ಒಬ್ಬರು ಪ್ರೊಡ್ಯೂಸರು ರಮೇಶ್ ಸರ್ ಮತ್ತು ಮಂಜು ಸರ್ ಎಷ್ಟು ಡೆಡಿಕೇಟೆಡ್ ಆಗಿದ್ದಾರೆ ಅಂದರೆ, ಡೈರೆಕ್ಟರ್ ಸರ್ ಅಂದ್ರೆ ಅವ್ರಿಗೆ ಪ್ರಾಣ. ನನಗೆ ಒಂದು ಮಾತ್ರ ಗೊತ್ತು ಅಂದರೆ ಡೈರೆಕ್ಟರ್ ಏನು ಹೇಳಿದ್ರು ಲೈನ್ ಕ್ರಾಸ್ ಮಾಡಲ್ಲ. ನಾನು ಆರ್ಟಿಸ್ಟಾಗಿ ಇನ್ನೂ ಒಂಚೂರು ರಿಕ್ವೆಸ್ಟ್ ಮಾಡ್ತೀನಿ ಹಿಂಗೆ ಬೇಕು ಅಂತ, ಆರ್ಟಿಸ್ಟ್ ನೋ ಡೈರೆಕ್ಟರ್. ಅವ್ರು ಇವತ್ತಿಗೂ ಒಂದೇ ಹೇಳೋದು ನನಗೆ ತುಂಬ ಇಷ್ಟ ಆಗಿದ್ದೇನು ಅಂತ ಹೇಳಿದ್ರೆ, ಇತ್ತೀಚೆಗೆ ಕೇಳ್ತಾರೆ ಏನು ಹೀರೋ ಯಾರು ಹೀರೋ ಯಾರು ಅಂತ. ಸಿನಿಮಾಗೆ ಅವ್ರು ಮೊನ್ನೆ ಹೇಳಿದ್ರು ನಮ್ಮ ಕತೆನೇ ಹೀರೋ ಸರ್ ಅಂತ. ನಿಜವಾಗ್ಲೂ ಅದು ತುಂಬ ತುಂಬ ಖುಷಿ ಆಯಿತು ಸರ್ ನಾನು ಹೇಳಿದ್ದು. ಯಾಕಂದರೆ ಇವತ್ತಿನ ದಿವಸಕ್ಕೆ ಎಲ್ಲ ಮಲ್ಟಿ ಸ್ಟಾರ್ ನೋಡ್ಬಿಟ್ರಿ, ಎಲ್ಲ ಸ್ಲೋ ಮೋಷನ್ ವಾಕ್ ಆಗ್ಬಿಡ್ತು, ಯೂಟ್ಯೂಬರ್ಸಲ್ಲಿ ನಮ್ಗೆ ತೆಗೆದುಬಿಟ್ರು ಶಾರ್ಟ್ ನಡ್ಕೊಂಬರ್ತಾ. ಬಟ್ ಒಂದು ಕತೆ ಇದೆಯಲ್ಲ ಸರ್, ಈ ಈ ಕತೆ ಇದೆಯಲ್ಲ, ನಿಜವಾಗ್ಲೂ ನನಗೆ ಅವತ್ತು ಕತೆ ಕೇಳಿದಾಗ ಏನಂತ ಗೊತ್ತಾಗಿಲ್ಲ. ಇವತ್ತು ನಡೀತಾರೆ ಎಲ್ಲ ಘಟನೆಗಳು ನೋಡಿದಾಗ ಏಯ್ ಪರ್ಫೆಕ್ಟ್ ಕತೆ ಅಲ್ವಾ ಇದು ಗುರು, ಇದು ಪರ್ಫೆಕ್ಟ್ ಕತೆ, ನನ್ನ ಲಕ್ಕಿ ನಂಗೆ ಸಿಕ್ಬಿಡ್ತಿದ್ದು. ದುನಿಯಾ ವಿಜಯ್ ಸರ್ ಜೊತೆ ಆ್ಯಕ್ಟ್ ಮಾಡಿದ್ದೀನಿ, ಚಿಕ್ಕ ವಯಸ್ಸಿಂದ ಅವ್ರನ್ನ ನೋಡ್ಕೊಂಡು ಬೆಳೆದವ್ರು ಹುಡುಗ ನಾನು, ಒಂದು ತುಂಬ ಕ್ಲೋಸ್ ಬಾಂಡ್ ಕೂಡ ಇದ್ದೋ ನಾನು. ಅವರೆಲ್ಲ ಜೊತೆ ಆ್ಯಕ್ಟ್ ಮಾಡೋದು ಇದೆಯಲ್ಲ, ಅದೊಂದು I think it was blessing for me ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಚಾನ್ಸ್ ಕೊಟ್ಟಿದ್ದಕ್ಕೆ ಡೈರೆಕ್ಟರ್ ಹಾಗೂ ಪ್ರೊಡ್ಯೂಸರ್ಸ್ಗೆ, ಎಲ್ಲ ಟೆಕ್ನಿಷಿಯನ್ಸ್ಗೂ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೂ ತುಂಬ ತುಂಬ ಇದೆ ಈ ಸಿನಿಮಾದಲ್ಲಿ, ಆಯ್ತಾ, ಇನ್ನೂ ಏನು ಬಿಡ್ತಾ ಇಲ್ಲ ಅವ್ರು. ಆ್ಯಕ್ಚುಲಿ ಒಳಗಡೆ ಒಂದು ಮಿಷಿನ್ ಗನ್ನೇ ಇದೆ, ಸುಮ್ಮನೆ ಅವ್ರು ಒಂದೊಂದು ಬುಲೆಟ್ ಹಾರಿಸ್ತಾರೆ ಅಷ್ಟೇ, ನನಗೆ ಗೊತ್ತು ಅಷ್ಟೇ. Thank you.
Shreyas, ಈಗ ಹೀರೋಗಳಂದ್ರೆ ಸಿನಿಮಾಗಳಲ್ಲಿ ತುಂಬ ಮೂಗು ತೂರಿಸ್ತಾರೆ, ಬಿಡ್ತಾರೆ ಅಂದ್ಬಿಟ್ಟು ಅದೆಲ್ಲ ಅವಶ್ಯಕ.
ಮೂವ್ ಮೂಗಲ್ಲ, ಫಿಂಗ್ ಫಿಂಗರ್ ಹಾಕೋಕ್ಕಾಗಲ್ಲ. ಇಲ್ಲ ಸರ್, ಅಂದರೆ ಅಂದರೆ ಯೂಶ್ವಲಾಗಿ ಡಿಸ್ಕಷನ್ಸ್ ಅಂತ ಇರುತ್ತೆ ಸರ್ ಯಾವಾಗಲೂ. ನನಗೆ ಅದು ಕೆಲವು ಸತಿ ಅದು ತಪ್ಪಾದಾಗ ಅದು ಮೂಗ್ ತೋರಿಸೋದು ಅಂತ ಹೇಳೋದು, ಕೆಲವು ಸತಿ ಅದು ಒಳ್ಳೆ ರೀತಿಲಿ ಅಂತ ಇರೋದು. ಅಂದರೆ ಸೀನಿಯರ್ಸ್ ಆ್ಯಕ್ಟರ್ಸ್ ಹೇಳ್ತಾ ಇದ್ದು. ಇವಾಗ ನಮ್ಮ ಸ್ಟೇಚರ್ಗೆ ನಾನು ಹೋಗ್ಬಿಟ್ಟು ಎಸ್ ನಾರಾಯಣ್ ಸರ್ನ ಕೇಳೋಕ್ಕಲ್ಲ sir, because he has giving legendary hits, I am just a newcomer ಅಷ್ಟೇ. ಸೊ ಒಂದು ಕ್ರಿಯೇಟಿವ್ ಒಂದು ಐಡಿಯಾಸ್ ಇಲ್ಲ ಐಡಿಯಾಲಜೀಸ್ ಅಂತ ಇರುತ್ತೆ, ಅದನ್ನು ಕೇಳೋದು ಕೇಳ್ತೀವಿ ಯೂಶ್ವಲ್ ಆಗಿ. ಬಟ್ ಇವಾಗ ನಾರಾಯಣ್ ಸರ್ ಜಜ್ಮೆಂಟ್ ಮೇಲೆ ಫೈನಲ್ ಆಗಿ ಹೋಗೋದು ಎಂಡ್ ಆಫ್ the day. ಯಾಕಂದರೆ ಇವಾಗ ಒಂದೇನೋ ಹೇಳ್ತೀನಿ ಸರ್ ಇದು ಚೆನ್ನಾಗಿದೆಯಲ್ವಾ ಸರ್ ಅಂತ ಹೇಳ್ತೀನಿ, ಅವ್ರು ಆ ಕಡೆ ಇನ್ನೊಂದು ವೇರಿಯೇಷನ್ ಹೇಳ್ತಾರೆ. ಡಬ್ಬಿಂಗ್ ಮಾಡ್ತಾ ಯೂಶ್ವಲ್ ತುಂಬ ಸತಿ ನಡೀತಾ ಇತ್ತು, ಹೇಳು ಚಿನ್ನ ಅಂತ ಹೇಳು, ಈ ಥರ ಹೇಳ್ತೀನಿ ಸರ್ ಚೆನ್ನಾಗಿದೆಯಲ್ಲ ಅಂತ, ಈ ಥರ ಹೇಳು ಅಂತ ಒಂದು ಡೈಲಾಗ್ ಏನೋ ಒಂದು ವೇರಿಯೇಷನ್ ಇರುತ್ತೆ. ಹೇಳಿದಾಗ ಹೇ ಇದ್ಯಾಕೆ ನನಗೆ ಹೊಳಿಲಿಲ್ಲ ಅರ, ನನಗೆ ಹಂಡ್ರೆಡ್ ಪರ್ಸೆಂಟ್ ಅವ್ರನ್ನ ಕೇಳೇ ಕೇಳ್ತೀನಿ ಸರ್ ಇದು ಹೆಂಗೆ ಅನಿಸುತ್ತೆ ಅಂತ. ಯಾಕಂದರೆ ನಾನು ಆ್ಯಕ್ಟ್ರಾಗಿ ನಾನು ಕಲಿಬೇಕಲ್ವ ಸರ್, ಸುಮ್ಮನೆ ಹೇಳಿದೆಲ್ಲ ಕೇಳ್ಕೊಂಡ್ರೆ ನಾನು ಕಲಿದೆ. ಅವಾಗ ಹೇಳ್ದಾಗ ನಾನು ಕೇಳ್ತೀನಿ ಸರ್ ಇದು ಹಿಂಗೆ ಅನ್ನಿಸ್ತದೆ ಸರ್ ಹಿಂಗೆ ಅಂದಾಗ, ಅವ್ರು ಹೇಳಿದಾಗ ನನ್ನ ಕನ್ವಿಕ್ಷನ್ ನನ್ಗೆ ನನಗೆ ಅದು ಗ್ಯಾರಂಟಿಯಾಗಿ ಅನಿಸಿದಾಗ ನಾನು ಕಲ್ತ್ಕೊಂಡು ಅದನ್ನು ಫಾಲೋ ಮಾಡ್ಕೊಂಡು ಹೋಗ್ಬಿಡ್ತೀನಿ. So I think that is where we learn ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ಬೇರೆ ಏನಿದೆಯಾ?
ರಾಜ್ಕುಮಾರ್ ಅವ್ರಿಗೆ ವಿಷ್ಣು ಅಂತ ದೊಡ್ಡ ದೊಡ್ಡ ಆ್ಯಕ್ಷನ್ ಕಟ್ ಹೇಳಿರೋರು.
Correct sir.
ನಿಮಗೆ ಆ್ಯಕ್ಷನ್
ಸರ್ ದೇವರಣ್ಣ ಅದೊಂದು ದೊಡ್ಡ ಭಯ ಆಯಿತು ಸರ್ ನನಗೆ. ಫಸ್ಟ್ ಟೈಮ್ ನಾರಾಯಣ್ ಸರ್ ಅಂದ್ರೆ ನನಗೆ ಭಯ ಇದ್ದಿದ್ದೇನು ಅಂತ ಹೇಳಿದ್ರೆ, First time Narayan sir director ಅಂತ ಹೇಳಿದಾಗ ನನಗೆ ಇತ್ತೀಚೆಗೆ ನಾರಾಯಣ್ ಸರ್ ತುಂಬ ಯಂಗ್ಸ್ಟರ್ಸ್ಗೆ ಮಾಡ್ಕೊಂಬಂದಿದ್ರು. ಬಟ್ ಒನ್ ಟೈಮಲ್ಲಿ ಲೆಜೆಂಡ್ಸ್ ನಮ್ಮ ಬಾಸ್ ವಿಷ್ಣು ಸರ್ಗೆ, ಅಣ್ಣವ್ರಿಗೆ, ತುಂಬ ದೊಡ್ಡ ದೊಡ್ಡ ಆ್ಯಕ್ಟರ್ಸ್ಗೆ ಆ್ಯಕ್ಷನ್ ಕಟ್ ಹೇಳಿದವರು. ಆ್ಯಕ್ಟರ್ಸು ಅಣ್ಣವರು ವಿಷ್ಣು ಸರಲ್ಲಿ ಎಷ್ಟು ಸಿನಿಮಾ ಮಾಡಿದವರು, ಎಕ್ಸ್ಪೀರಿಯನ್ಸ್ ಏನು, ಎನ್ಸೈಕ್ಲೋಪೀಡಿಯಾ ಅದು. ಅಂಥವ್ರ ಜೊತೆ ಕೆಲಸ ಮಾಡೋರು ಒಬ್ಬ ಡೈರೆಕ್ಟ್ರು, ನಾನು ಹೆಂಗೆ ಒಬ್ಬ ಆ್ಯಕ್ಟ್ರ ಕನ್ವಿನ್ಸ್ ಮಾಡಲಿ ಅಂದರೆ ಪ್ರತಿ ಸಲ ಡೈರೆಕ್ಟರ್ಗೆ ಆ್ಯಕ್ಟ್ರ್ ಏನೋ ಮಾಡಿದಾಗ ಏಯ್ ಸಖತ್ತಾಗಿ ಮಾಡಿ ಅನ್ನೋ ಅನ್ಸೋದು ತುಂಬ ತುಂಬ ಕಷ್ಟ ಆಗ್ಬಿಡುತ್ತೆ. ಯಾಕಂದರೆ ಲೆಜೆಂಡ್ರಿ ಆ್ಯಕ್ಟರ್ಸ್ ಜೊತೆ ಕೆಲಸ ಮಾಡಿದರೆ ಏನು ನೋಡದೇ ಇರೋದೇ ಇರಲ್ಲ ಅವರು. ನಾನು ಹೆಂಗೆ ಕನ್ವಿನ್ಸ್ ಮಾಡೋದೇ ದೊಡ್ಡ ಟಾಸ್ಕು. ಸೊ ನಾನು ಒಂದೇನು ಮಾಡಿದೆ ಅಂದರೆ ಸರೆಂಡರ್ ಆಗ್ಬಿಟ್ಟೆ. ಫಸ್ಟ್ ಎರಡು ದಿವಸ ಆ್ಯಕ್ಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೆ ನನಗೆ ಗೊತ್ತಿರೋ ರೀತಿ. ಬಟ್ ಡೈರೆಕ್ಟ್ರು ಇಲ್ಲ ಇದು ಹಿಂಗೆ ಬೇಕು ಹಿಂಗೆ ಬೇಕು ಹಿಂಗೆ ಬೇಕು ಅಂತ ಹೇಳಿದಾಗ ಓಕೆ ಇದು ಸೆಟ್ ಆಗ್ತಾಯಿಲ್ಲ, ಅವ್ರಿಗೆ ಇಷ್ಟ ಆಗ್ತಾಯಿಲ್ಲ ಅಂದಾಗ ಏನು ಒಂದೇ ಕೇಳಿದ್ದು, ಸರ್ ನೀವು ಏನು ಹೇಳ್ತೀರೋ ಅದು ನಾನು ಫಾಲೋ ಮಾಡ್ತೀನಿ ಅಂತ. ಸೊ ಇಡೀ ಸಿನಿಮಾ ಅವ್ರು ಇವತ್ತು ನಾಳೆ ದಿವಸ ಏನೇ ಅದು ಒಂದು ಅಪ್ರಿಸಿಯೇಷನ್ ಬರಲಿ, ಏನು ಪರ್ಫಾರ್ಮೆನ್ಸ್ ಆಗಲಿ, ಒಂದು ಕಾಮಿಡಿ ಆಗಲಿ ಮಾಡಿರೋದು, ಒಂದು ಏನೇ ಅಪ್ರಿಸಿಯೇಷನ್ ಚಪ್ಪಾಳೆ ಬಂದರೆ ದೇವರಣ್ಣ ಅದು ಹಂಡ್ರೆಡ್ ಪರ್ಸೆಂಟ್ ನಾರಾಯಣ್ ಸರ್ಗೆ ಸಲ್ಲಬೇಕು ಅಂತ ಹೇಳ್ತೀನಿ. ಯಾಕಂದ್ರೆ ಅವ್ರು ಏನು ಮಾಡಿದ್ರು ಅದನ್ನು ಕಾಪಿ ಮಾಡಿ ನನ್ನ ಸ್ಟೈಲಲ್ಲಿ ನಾನು ಆ್ಯಡ್ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. Thank you. Challenge sir, challenging ಏನು ಅಂತ ಹೇಳಿದ್ರೆ ಇವ್ರ ಹತ್ರ ಒಂಥರ ಈ ಸ್ನೈಪರ್ ಇದ್ದಂಗೆ ಸರ್ ನಾರಾಯಣ್ ಸರ್. ಇವಾಗ ಏನೋ ಒಂದು ಆ್ಯಕ್ಟ್ ಮಾಡ್ತಾ ಇರ್ತೀವಿ, ಹಿಂಗೆ ಬಂದು ನೋಡೋದಿರುತ್ತೆ, ಹಿಂಗೆ ಬಂದಿರುತ್ತೆ, ಹಿಂಗೆ ನಡ್ಕೊಂಡು ಹೋಗೋದಿರುತ್ತೆ. ಅವ್ರು ಕರೆಕ್ಟಾಗಿ ಹೇಳ್ತಾರೆ, ಇಲ್ಲಿ ಬಂದಾಗ ರೆಪ್ಪೆ ಡೌನ್ ಆಗಬೇಕು, ಇಲ್ಲಿ ನೋಡಬೇಕು, ಹಿಂಗೆ ನೋಡಬೇಕು, ಫೀಲ್ ಆಗಬೇಕು, ಇದು ಮಾಡಬೇಕು ಅಂತ. ಒಂದೇ ಒಂದು ಚಿಕ್ಕ ಚಿಕ್ಕ ಮೂಮೆಂಟ್ ಇಲ್ಲ ಚಿಕ್ಕ ಎಕ್ಸ್ಪ್ರೆಷನ್ ಮಿಸ್ ಮಾಡಿದ್ರು ಅದೊಂದು ಕಂಡುಹಿಡಿದು ಬಿಡ್ತಾರೆ ಅವರು. ಒಂದು ಡೈಲಾಗ್ ಹೇಳ್ಬೇಕಾದ್ರೆ ಒಂದು ವೇರಿಯೇಷನ್ ಡೌನ್ ಆದರೂ ಏನೋ ಒಂದು ಫೀಲ್ ಇರುತ್ತೆ, ಹೌದಾ ಸಾರ್ ಅಂತ ಇರುತ್ತೆ. ಹೌದಾ ಸಾರ್ ಅಂದ್ಬಿಡ್ತೀನಿ, ಹೌದಾ ಅಲ್ಲ ಹೌದಾ ಸಾರ್. ಎಕ್ಸ್ಪ್ರೆಷನ್ಸ್ ಹೇಳ್ಕೊಡ್ತಾರೆ, ಎಕ್ಸ್ಪ್ರೆಷನ್ಸ್ ರಿಯಾಕ್ಷನ್ಸ್ ಎಕ್ಸ್ಪ್ರೆಷನ್ಸ್ ಹೇಳ್ಕೊಡ್ತಾರೆ. ನಾವು ಅದು ಕರೆಕ್ಟಾಗಿ ಮಾಡಿಲ್ಲ ಅಂದರು ಆ ಟೇಕ್ ಮತ್ತೆ ಅವ್ರು ತಂದು ತೋರಿಸ್ತಾರೆ, ಇದೊಂದು ಮಾಡಿಲ್ಲ ಅಂತ ಸಖತ್ ಪಿನ್ ಪಾಯಿಂಟ್ ಮಾಡ್ತಾರೆ. ಆ್ಯಸ್ ಅನ್ ಆ್ಯಕ್ಟರು ಏನಾರ ಕರೆಕ್ಟಾಗಿ ಶಾರ್ಪ್ ಆಗಿಲ್ಲ ಅಂದರೆ ದೇವರಣ್ಣ ಅವ್ರು ಹೇಳೋದು ಅರ್ಥನೇ ಆಗಲ್ಲ. ನಾವು ಅವ್ರನ್ನ ಅದಕ್ಕೆ ಸುಮ್ಮನೆ ಅವ್ರು ನೋಡ್ಕೊಂಡು ಕಾಪಿ ಮಾಡಿದೆ ಈ ಸಿನಿಮಾದಲ್ಲಿ.
Any more questions?